ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀನಿ. ಅದಕ್ಕೆ ಈಗ ಕ್ಯಾರೆಟ್ ನಾನು ತುರಿತಾ ಇದ್ದೀನಿ.
ನಿನಗಿಷ್ಟನಾ ಕ್ಯಾರೆಟ್ ಹಲ್ವಾ ಅಂದರೆ?
ಹ್ಞೂ.
ಎಷ್ಟಿಷ್ಟ ನಿನಗೆ?
ತುಂಬ ಇಷ್ಟ.
ನನಗೂ ಇಷ್ಟ. ಸ್ವೀಟ್ ಅಂದರೆ ನನಗೂ ತುಂಬ ಇಷ್ಟ, ಅದಕ್ಕೆ ನಿನಗೂ ಇಷ್ಟ ಅಲ್ವಾ?
ಹ್ಞೂ.
ಹುಷಾರಾಗಿ ತುರಿಬೇಕು, ಕೈ ನೋಡಿಕೊಂಡು ದೂರ ಇಟ್ಕೋಬೇಕು.
ಹ್ಞೂ.
ಆ ಥರ ದೂರ ಇಟ್ಕೊಂಡು ಕ್ಲೀನಾಗಿ ತುರಿಬೇಕು. ನೋಡು, ಆ ಥರ ಬೆರಳು ದೂರ ಇರಬೇಕು, ಕ್ಯಾರೆಟ್ ಹತ್ರದಲ್ಲಿ ಇಟ್ಕೊಂಡು. ಕರೆಕ್ಟಾಗಿದೆ, ಕರೆಕ್ಟಾಗಿದೆ. ಎಷ್ಟು ಇವಾಗ ಎಷ್ಟು ಕ್ಯಾರೆಟ್ ಇತ್ತು?
3.
3, 6 ಇತ್ತಲ್ವಾ?
ಹ್ಞೂ.
ಇವಾಗ ಇನ್ನು ಎಷ್ಟು ಖಾಲಿ ಆಯಿತು?
3.
3, ಇನ್ನು 3 ಇದೆಯಾ?
ಹ್ಞೂ.
Very good. ನನ್ನ ಮಗನಿಗೇನೆಂದರೆ ಈ ಥರ ಕೆಲಸ ಮಾಡಿಕೊಡು, ಮಾಡ್ತಾನೇ ಇರಬೇಕು. ಮಾಡಲಿಕ್ಕೆ ತುಂಬ ಇಷ್ಟ ಅವನಿಗೆ. ಸುಮ್ಮನೆ ಕೂರೋಂಗಿಲ್ಲ. ಕೂತ್ಕೊಳ್ಳೋದೇನಾದ್ರು ಸುಮ್ಮನೆ ಕೂತ್ಕೋ ಅಂತ ಹೇಳ್ಬಿಟ್ರೆ ಮಾತ್ರ ಕಷ್ಟ, ಕೂರ್ಸೋಕ್ಕಾಗೋದೇ ಇಲ್ಲ. ಹಾಗಾಗಿ ಏನೋ ಒಂದು ಕೆಲಸ ಅವನಿಗೆ ಏನು ಕೆಲಸ ಆದರೂ ಏನು ಕೊಟ್ಟರು ಮಾಡ್ತಾನೆ. ಅದೊಂದು ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ನೀನು ಏನು ಕೆಲಸ ಕೊಡಲಿ ನಾನು ಅವ್ನು ಮಾಡಲ್ಲ ಅಂತ ಹೇಳೋದೇ ಇಲ್ಲ. ಪಾಪ ಏನು ಕೊಟ್ಟರು ಹಿಂಗೆ ನೋಡಿ ಮಾಡಿಕೊಡ್ತಾನೆ ಇರ್ತಾನೆ. ಅದು ರಾತ್ರಿಯಿಂದ ವೆಯ್ಟ್ ಮಾಡ್ತಾಯಿದ್ದ, ಕ್ಯಾರೆಟು ತುರ್ಕೊಡ್ತೀನಿ ಅಂತ. ಆಮೇಲೆ ನಾನು ರಾತ್ರಿ ಬೇಡ ಕಂದ, ಫ್ರೆಶ್ಶಾಗಿ ಬೆಳಿಗ್ಗೆ ತುರಿದು ಅವತ್ತೇ ಮಾಡೋಣ ಅಂತ ಹೇಳಿ ತೆಗೆದಿಟ್ಬಿಟ್ಟು ಇವಾಗ ಮಾಡಿಕೊಡ್ತಾಯಿದ್ದೀನಿ. ಆಯ್ತಾ ಕಂದ?
ಹ್ಞೂ.
ಇಲ್ಲಿ 6 ಕ್ಯಾರೆಟನ್ನು ಕಂಪ್ಲೀಟ್ ಆಯಿತಾ?
ಹ್ಞೂ.
ಪರವಾಗಿಲ್ಲ, ಇದು ಸ್ವಲ್ಪ ಸ್ವಲ್ಪ ಬಿಟ್ಟಿದೆಯಾ, ಇದಿರಲಿ, ಬೇಡ, ತಿನ್ಕೊಳ್ಳೋಣ ಅದನ್ನು. Very good. Full ಗೋಪುರ ಥರ ಮಾಡಿಬಿಟ್ಟಿದೆಯಲ್ಲ.
ಹ್ಞೂ. ಹ್ಞೂ.
ಕೈ ನೋವ್ತಾ ಇದೆಯಾ?
ಇಲ್ಲ.
ಇಲ್ವಾ? ಸ್ವಲ್ಪ ಎಕ್ಸಸೈಸ್ ಮಾಡಬೇಕು.
ಹ್ಞೂ.
ಶುರು ಮಾಡೋಣ ಇವಾಗ.
ಹ್ಞೂ.
ಕ್ಯಾರೆಟ್ ಏನೇನು ಹಾಕ್ಬೇಕು ಇವಾಗ ಕ್ಯಾರೆಟ್ ಪಲ್ಯ ಮಾಡಲಿಕ್ಕೆ?
ಹಾಲು, ಸಕ್ಕರೆ, ಆಮೇಲೆ ನೀರು,
ಆಮೇಲೆ ಹಾಂ, ನೀರು, ಹಾಲು, ಸಕ್ಕರೆ, ನೀರು, ಆಮೇಲೆ
ಆಮೇಲೆ ಬೇಯಿಸ್ಬೇಕು.
ಬೇಯಿಸೋದಾ? ಶುರು ಮಾಡೋಣ ಈಗ.
ಹ್ಞೂ.
ಆಯಿತು. ಬಾಣಲೆ ಇಟ್ಟಿದೆಯಾ?
ಹ್ಞೂ.
ಓಕೆ, ಇವಾಗ ನಿಧಾನಕ್ಕೆ ಹಾಕಬೇಕು ಹಾಲು.
ಹಾಲು
ಆ ಲೋಟದಲ್ಲಿರೋದು ಹಾಕು ಕಂದ.
ಇದು.
ಹಾಂ, ಹಾಕು ಹಾಕು, ನಾನು ಹಾಕು, ನಾನು ನೋಡ್ತೀನಿ. ಸ್ಲೋ. ಹಾಂ, ನಿಧಾನಕ್ಕೆ. ಹಾಲು ಹಾಕಿದೆಯಾ ಇವಾಗ?
ಹ್ಞೂ.
ಓಕೆ, ಹಾಲು ಕುದೀತಾ ಇರುತ್ತೆ. ಕುದಿಯೋಟ ಇದಕ್ಕೆ ಕ್ಯಾರೆಟ್ ಹಾಕ್ಬಿಡೋಣ.
ಹ್ಞೂ. ಹ್ಞೂ.
ಡ್ರೈ ಫ್ರೂಟ್ಸ್ ಹಾಕೋಣ ಸ್ವಲ್ಪ. ಬೇಡವಾ? ತುಪ್ಪ, ಡ್ರೈ ಫ್ರೂಟ್ಸು ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಬೇಕು ಕಂದ.
ಕ್ಯಾರೆಟ್ ಪಲ್ಯಕ್ಕೆ ಯಾವಾಗಲೂ ಆರೆಂಜ್ ಕಲರ್ ಹಾಲು ಚೆನ್ನಾಗಿ ಬರುತ್ತೆ ಟೇಸ್ಟು. ಬ್ಲೂ ಕಲರ್ಗಿನ್ನ ಆರೆಂಜ್ ಹಾಲು ಇರುತ್ತಲ್ವ, ಅದು ಚೆನ್ನಾಗಿರುತ್ತೆ. ಓಕೆನಾ? ಇವಾಗ ಹಾಕೋಣ. ಕ್ಯಾರೆಟ್ ಹಾಕ್ತೀಯಾ?
ಹ್ಞೂ ಹ್ಞೂ
ನಿಧಾನಕ್ಕೆ ಹಾಕಬೇಕು. ಹಾಂ, ಕೈಯಲ್ಲೇ ಹಾಕು, ಕೈಯಲ್ಲೇ ಹಾಕು, ತೊಂದರೆ ಇಲ್ಲ. ಹಾಲು ಕುದೀತಾ ಇದೆ, ಕಡಿಮೆ ಸಿಮ್ಮಲ್ಲಿ ಇಡಬೇಕು. ಹಾಂ, ನಿಧಾನಕ್ಕೆ ಹಾಕಬೇಕು. ಇವಾಗ ಏನು ಗೊತ್ತಾ, ಹಾಲು ಕುದೀತಾ ಇರುತ್ತಲ್ಲ, ಈ ಕ್ಯಾರೆಟಲ್ಲೂ ನೀರಿನ ಅಂಶ ಇರುತ್ತಲ್ವ, ಅದು ಬಿಟ್ಟು ನೀರೆಲ್ಲ ಬಿಡುತ್ತೆ.
ಹ್ಞೂ
ಹಾಗಾಗಿ ಚೆನ್ನಾಗಿ ಇದು ಈ ಹಾಲು ಜೊತೆಗೆ ಬೇಯಬೇಕು. ಒಂದು 10 ನಿಮಿಷ ಆದರೂ ನಾವು ಚೆನ್ನಾಗಿ ಇದನ್ನು ಬೇಯಿಸಿದ್ರೆ ಆವಾಗ ನಮಗೆ ಇನ್ನೂ ಹಾಲು ಬೇಕು ಅಂದರೆ ಮತ್ತೆ ಸೇರಿಸ್ಕೋಬೋದು.
ನಾನೇ ಮಾತಾಡಲಿ ಎಲ್ಲಿ?
ಹಾಕು ಮತ್ತೆ, ಹಾಂ ಹಾಕು ಇವಾಗ ಎಲ್ಲ ಹಾಕು. ಸ್ವಲ್ಪ ಇದೆಯಲ್ಲ, ತಿರುಗಿಸ್ತಾ ಇರ್ತೀವಿ ಇವಾಗ.
ಹ್ಞೂ ಅಲ್ಲೆಲ್ಲ ಬೇಕು.
ಹಾಲು ಹಾಕು, ಇದು ಚೆನ್ನಾಗಿ ಬೇಯಲಿ, ಆಮೇಲೆ ಮತ್ತೆ ಹಾಕೋಣ.
ಹ್ಞೂ
ಫಸ್ಟು ಅದು ಸ್ವಲ್ಪ ಹಾಲಲ್ಲೇ ಬೇಯಬೇಕು. ಅದು ಮುಚ್ಚಿಟ್ಟರೆ ಬಿಸಿ ಆಗಲ್ಲ. ಇಟ್ಕೋ, ಅದು ಇಂಡಕ್ಷನಲ್ಲಲ್ವಾ ನೋಡು, ಏನು ಬಿಸಿ ಆಗಲ್ಲ. ಹಾಂ ಇಟ್ಕೋ ಕ್ಲೀನಾಗಿ ಇಟ್ಕೊಂಡು ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮುಚ್ಚಬೇಕು. ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಅದು ನೋಡು, ಹಾಲೆಲ್ಲ ಇದೆಯಲ್ಲ, ಇದೆಲ್ಲ ಡ್ರೈ ಆಗಬೇಕು. ಒಂದು ಪ್ಲೇಟ್ ಕೊಡ್ತೀಯಾ?
ಹ್ಞೂ
ಮುಚ್ಚಿಬಿಡು ಇವಾಗ. ಮುಚ್ಚಿಬಿಟ್ರೆ ಒಂದು 5 ನಿಮಿಷ ಬಿಡೋಣ. ಇವಾಗ ಬಿಟ್ಟರೆ ಅದು ನೀರು ಅದೆಲ್ಲ ಡ್ರೈ ಆಗಿ, ಏನು ಕವರ್ ಅದೆಲ್ಲ ಬೇಡ, ಕವರ್ ಮಾಡೋದೇನು ಬೇಡ, ನೋಡ್ಕೋಬೇಕಷ್ಟೆ.
ಇದು ಕವರ್ ಮಾಡಬೇಕಾ? ಕವರ್
ಮಧ್ಯೆ ಮಧ್ಯೆ ಒಂದು ಸತಿ ತಿರುಗಿಸ್ತಾ ಇದ್ದರೆ. ನೋಡೋಣ ಇವಾಗ ಎಷ್ಟಾಗಿದೆ ಅಂತ.
ಸಕ್ಕರೆ ಹಾಕ್ಲಾ?
ವೆರಿ ಹಾಂ ಸಾಕು, ಅದು ಮಿಕ್ಸ್ ಮಾಡು ಒಂದು ಸತಿ, ಇದನ್ನು ಮಿಕ್ಸ್ ಮಾಡಬೇಕು. ಹಾಂ ಕೊಡು ಸಕ್ಕರೆ, ನಾನು ಇಟ್ಕೋತೀನಿ ಕೊಡು. ಇಟ್ಕೋ ಇದನ್ನು.
ಅಯ್ಯೋ,
ಹಾಂ ಮಿಕ್ಸ್ ಮಾಡು ಬೇಗ, ಸೀದೋಗ್ಬಿಡುತ್ತೆ ಕೆಳಗಡೆ. ಹಾಂ ವೆರಿ ಗುಡ್. ಇವಾಗ ಸಕ್ಕರೆ ಹಾಕು, ಸಕ್ಕರೆ ಹಾಕು ಇವಾಗ.
ಬರ್ತಿರ್ಲಿಲ್ಲ.
ಹಾಕ್ಬಿಡು ಕಂದ. ಮಿಕ್ಸ್ ಮಾಡಿ ಇವಾಗ.
ಹ್ಞೂ
ನಾನು ಇಟ್ಕೋತೀನಿ ಕೊಡು, ಇಲ್ಲಿ ಬಿಡು, ಇಲ್ಲಿ ಹ್ಯಾಂಡಲ್ ಹಿಡಿತೀನಿ ನಾನು. ನಿಧಾನ. ರೆಡಿ ಆಯಿತಾ?
ಹ್ಞೂ
ಸ್ವಲ್ಪ ತುಪ್ಪ ಹಾಕೋಣ ಇದಕ್ಕೆ.
ಹ್ಞೂ
ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಪ್ಪ ಹುಷಾರು, ಬಾಟ್ಲ್ ಹುಷಾರು, ಅದು ಗ್ಲಾಸ್ ಅದು.
ಹ್ಞೂ
ಸ್ವಲ್ಪ ಒಂದೇ ಸ್ಪೂನ್ ಹಾಕು ಸಾಕು.
ಇನ್ನೊಂದು ಹಾಕ್ತೀನಿ.
ಸಾಕು ಸಾಕು, ಜಾಸ್ತಿ ಆಗಿಬಿಡುತ್ತೆ.
ಮಿಕ್ಸ್ ಮಾಡಿ ಸರ್, ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ
ವಾವ್, ಸೂಪರಾಗಿದೆ ಅಲ್ಲ ಕಂದ.
ಹ್ಞೂ
ನಿನಗೇನು ಅನ್ನಿಸ್ತಾ ಇದೆ ಇವಾಗ? ಹೇಳಬೇಕು ನನಗೆ.
ಹ್ಞೂ
ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಚೆನ್ನಾಗಿ ಪ್ರಿಪೇರ್ ಮಾಡ್ದ?
ಚೆನ್ನಾಗಿದೆ.
ಗೊತ್ತಾಯ್ತಾ ಇವತ್ತು ಹೇಗೆ ಮಾಡೋದು ಅಂತ ಕ್ಯಾರೆಟ್ ಹಲ್ವಾ?
ಹ್ಞೂ ಹ್ಞೂ
ರೆಡಿ ಆಯಿತು. ಇವಾಗ ನೋಡಿ, ಕ್ಯಾರೆಟ್ ಹಲ್ವಾ ರೆಡಿ ಮಾಡಿದ್ದಾನೆ ನನ್ನ ಮಗ. ಟೇಸ್ಟ್ ಮಾಡೋದಷ್ಟೆ. ಟೇಸ್ಟ್ ಮಾಡ್ತೀಯ ಚಿನ್ನಿ?
ಬಿಸಿ.
ಬಿಸಿ, ಓ ತಣ್ಣಗೆ ಮಾಡ್ಕೊ, ತಣ್ಣಗೆ ಮಾಡ್ಕೊಂಡು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳೋಣ. ಫೈನಲಿ ರೆಡಿ ಆಯಿತಾ ಕ್ಯಾರೆಟ್ ಹಲ್ವಾ?
ಹ್ಞೂ
ಸೂಪರ್. ವಾ, ಡಿಸೈನ್ ನೀನೇ ಮಾಡ್ಕೊಂಡಾ?
ಹ್ಞೂ
ಇನ್ನು ಬೇರೆ ಎಲ್ಲ ಥರ ಡ್ರೈ ಫ್ರೂಟ್ಸು ಹಾಕಿದರೆ ಇನ್ನೂ ಚೆನ್ನಾಗಿ ಅನಿಸ್ತಾಯಿತ್ತು ಅಲ್ವಾ?
ಹ್ಞೂ
It's okay, ಈಗಲೂ ತುಂಬ ಚೆನ್ನಾಗಿದೆ. ಟೇಸ್ಟ್ ನೋಡಿದೆ ಕಂದ, ಸಖತ್ತಾಗಿದೆ.
ಹ್ಞೂ
ಬಿಸಿ ಇದೆಯಾ? ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ತಿನ್ನು.
ಹ್ಞೂ
ಟೇಸ್ಟ್ ನೋಡು, ತಿಂದ್ಬಿಟ್ಟು. ಬಿಸಿ ಇದೆ, ಬಿಸಿ ಇದೆ. ಸ್ವಲ್ಪ ತಿನ್ನು, ಸ್ವಲ್ಪ ತಿಂದರೆ ಟೇಸ್ಟು ಬಿಸಿ. ಬಿಸಿನಾ?
ಹ್ಞೂ ಸ್ವಲ್ಪ.
ಬಿಸಿ ಇಲ್ವಾ? ಹೇಳು ಇವಾಗ, ನೀನೇ ಹೇಳು, ನೀನೇ ಹೇಳು ಹೇಗಿದೆ ಅಂತ ಹೇಳು. ತಿಂದ್ಬಿಟ್ಟು ನಿಂಗೆ ಏನು ಅನ್ನಿಸ್ತಾ ಇದೆ ಹೇಳು ಕಂದ.
ತುಂಬ ತುಂಬ ಚೆನ್ನಾಗಿ.
ತುಂಬ ಚೆನ್ನಾಗಿದೆ, ಖುಷಿ ಆಯಿತಾ? ನೀನೇ ಮಾಡ್ಕೊಂಡಿರೋದಲ್ಲ, ಗೊತ್ತಾಯ್ತಾ ಇವತ್ತು ಕ್ಯಾರೆಟ್ ಹಲ್ವ ಹೇಗೆ ಮಾಡೋದು ಅಂತ?
ಹ್ಞೂ ಹ್ಞೂ
ಒಂದು ರೆಸಿಪಿ ಕಲಿತೆ ಅಲ್ಲ?
ಹ್ಞೂ
ಇಷ್ಟ ಅಲ್ಲ ನಿನಗೆ?
ಹ್ಞೂ
ಹೇಳು ಎಲ್ಲರಿಗೂ.
ಒಂದು ನಿಮಿಷ. Bilwaa ಕಾರ್ನರ್ ಕನ್ನಡಗೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಆ್ಯಂಡ್ ಲೈಕ್. ಮತ್ತು ನೀವು ಕ್ಯಾರೆಟ್ ಹಲ್ವನ ಮಾಡಿ. ನೀವು ಕ್ಯಾರೆಟ್ ಹಲ್ವ ಇನ್ನೊಂದು ಸತಿ. Bilwaa ಕಾರ್ನರ್ ಕನ್ನಡಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್. ಮತ್ತು ನೀವು ಕ್ಯಾರೆಟ್ ಹಲ್ವ ಮಾಡಿಬಿಟ್ಟು ನಂಗೆ ಹೇಳಿ ನಾನು ಹೆಂಗೆ ಮಾಡಿದ್ದೀನಿ. ಅರೆ ಹಾಗೆ ನೀವು ಹಾಗೆ ಮಾಡಿ, ಟೇಸ್ಟು ಚೆನ್ನಾಗಿ ಬರುತ್ತೆ. Thank you so much.